ಇವತ್ತು ಎಲ್ಲಿ ನೋಡಿದ್ರು ಕೂಡ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ, ಮುಂದುವರೆದ ರಾಷ್ಟ್ರಗಳಲ್ಲಿ ಬರೀ ಆತಂಕ, ಭಯ, ಯುದ್ಧದ ಕಾರ್ಮೋಡಗಳು ಮತ್ತು ಬೇರೆ ಬೇರೆ ವಿಚಾರಗಳಿಗಾಗಿ ಕೋಟ್ಯಾಂತರ ಜನ ಇವತ್ತು ಪಾಶ್ಚಿಮಾತ್ಯರು ಡಿಪ್ರೆಷನ್ಗೆ, ಮಾನಸಿಕ ವ್ಯಾಕುಲತೆಗೆ ಒಳಗಾಗಿ ನೋವನ್ನ ಅನುಭವಿಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ ನಮ್ಮ ದೇಶ ಅದೆಲ್ಲಕ್ಕೂ ಕೂಡ ಹೊರತಾಗಿರುವಂತ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಅತ್ಯಂತ ಸಮೃದ್ಧವಾದ ದೊಡ್ಡ ಪರಂಪರೆ ಉಳ್ಳಂತ ದೇಶ. ನಮ್ಮ ಸನಾತನ ಧರ್ಮ ನಮ್ಗೆ ಆ ಪರಂಪರೆಯನ್ನ, ಸಂಸ್ಕೃತಿಯನ್ನ, ಬಹಳ ದೊಡ್ಡ ಸಂಸ್ಕಾರವನ್ನ ಕೊಡ್ಲಾಗಿ ನಾವು ಎಲ್ಲ ಹಬ್ಬಗಳಲ್ಲಿ, ಜಾತ್ರೆ ಉತ್ಸವಗಳಲ್ಲಿ ನಮ್ಮೆಲ್ಲ ನೋವುಗಳನ್ನ, ದುಃಖ ದುಮ್ಮಾನಗಳನ್ನ ಮರೆತು ಭಗವಂತನಲ್ಲಿ ನಮ್ಮನ್ನ ನಾವು ಕಂಡುಕೊಳ್ಳುವಂತ, ಅವನನ್ನ ಕೊಂಡಾಡುವಂಥದ್ದು, ಅವನನ್ನ ಸ್ಮರಿಸುವಂಥದ್ದು, ಅವನನ್ನ ವಿಧ ವಿಧವಾಗಿ ಪೂಜಿಸುವಂಥದ್ರಲ್ಲಿ ನಾವು ತೃಪ್ತಿಯನ್ನ, ಆನಂದವನ್ನ ಕಾಣ್ತೇವೆ. ಹಾಗಾಗಿ ಈ ರಾಷ್ಟ್ರ ಅದೆಂಥದ್ದೇ ಆರ್ಥಿಕ ಮುಗ್ಗಟ್ಟುಗಳು ಬರಲಿ, ರಿಸೆಷನ್ ನಾವು ನೋಡ್ತಾ ಇದ್ದೇವೆ. ಇವತ್ತು ಅಮೆರಿಕ ಅಂತ ರಾಷ್ಟ್ರಗಳು ತತ್ತರಿಸಿ ಹೋಗ್ತಾ ಇದ್ದಾವೆ ರಿಸೆಷನ್ ಇಂದ, ಫೈನಾನ್ಷಿಯಲ್ ಇಂಬ್ಯಾಲೆನ್ಸ್. ಆದ್ರೆ ನಮ್ಮ ರಾಷ್ಟ್ರದಲ್ಲಿ ಅದಿಲ್ಲ. ಯಾಕೆ? ನಮ್ಮ ಜೀವನ ಪದ್ಧತಿ, ನಮ್ಮ ಸನಾತನ ಧರ್ಮ, ಸನಾತನ ಧರ್ಮ ಆಗಿ ಅಂತ ಹೇಳಿದ್ರೆ ಇಡೀ ಜಗತ್ತಿಗೆ ಸಂಸ್ಕಾರವನ್ನ, ನಾಗರಿಕತೆಯನ್ನ, ಬದುಕಿನ ಜೀವನ ಶೈಲಿಯನ್ನ ಹೇಳ್ಕೊಟ್ಟಂತ ಮತ್ತು ಎಲ್ಲ ಧರ್ಮಗಳಿಗೂ ಕೂಡ ಮೂಲ ಅದು ಸನಾತನ ಧರ್ಮ. ಬ್ರಹ್ಮನಿಂದ ಅಬ್ರಾಮ್ ಆದ, ಅಬ್ರಾಹಿಂದ ಇಬ್ರಾಹಿಂ ಆದ ಅಂದ್ರೆ ನಾವೆಲ್ಲರೂ ಮನುಷ್ಯರು ಒಂದೇ ಕುಲ ಅಂತ. ಇವನ್ಯಾರವನೆಂದೆನಿಸದಿರಯ್ಯ, ಇವ ನಮ್ಮವನೆಂದೆನಿಸಯ್ಯ, ಇವರೆಲ್ಲರೂ ನಮ್ಮವರೇ, ಮನುಷ್ಯರೆಲ್ಲರೂ ನಾವು ಒಂದೇ ಅನ್ನುವಂತ ಬಹಳ ದೊಡ್ಡ ಭಾವನೆ ಈ ಸನಾತನ ಧರ್ಮದ್ದು. ಹಾಗಾಗಿ ಇದರಿಂದ ಕವಲೊಡೆದು ಹತ್ತಾರು ಧರ್ಮಗಳು ಇವತ್ತು ಜಗತ್ತಿನಲ್ಲಿ ಜನ್ಮ ತಾಳಿರುವಂಥದ್ದನ್ನು ನಾವು ನೋಡ್ತೀವಿ. ಆದ್ರೆ ನಾವೆಲ್ಲರೂ ಒಂದೇ ಅನ್ನುವಂಥ ಸಾರ ಈ ಹಬ್ಬ ಯಾಕೆ ಸಾರ್ತದೆ ಹಾಗೆ ಅಂತ ಹೇಳಿದ್ರೆ, ಜಗತ್ತಿನ ಸಕಲ ಜೀವಜಂತುಗಳಿಗೂ ಕೂಡ ಆತಂಕ ಉಂಟಾದಾಗ ರಾಕ್ಷಸಿ ಶಕ್ತಿಗಳು ಮನುಷ್ಯರನ್ನ, ಜೀವ ಜಂತುಗಳನ್ನ ಕಾಡ್ಲಿಕ್ಕೆ ಶುರುವಾದಾಗ ಅಷ್ಟೂ ದೇವತೆಗಳು ತಮ್ಮ ಶಕ್ತಿಯನ್ನೆಲ್ಲ ಧಾರೆ ಎರೆದು ಯಾರನ್ನ ಉತ್ಪತ್ತಿ ಮಾಡ್ತಾರೆ? ಆದಿಶಕ್ತಿಯನ್ನ. ಅದಕ್ಕೆ ನಾವು ಬೇರೆ ಬೇರೆ ದುರ್ಗೆ, ಚಾಮುಂಡಿ, ಬೇರೆ ಬೇರೆ ಹೆಸರುಗಳಲ್ಲಿ ನಾವೆಲ್ಲ ಕರಿತೇವೆ. ಆಕೆಯನ್ನ ಸೃಷ್ಟಿ ಮಾಡಿ ತಮ್ಮೆಲ್ಲ ಶಕ್ತಿಗಳನ್ನು ಅದಕ್ಕೆ ಧಾರೆ ಎರೆದು ನಮ್ಮನ್ನ ರಕ್ಷಣೆ ಮಾಡುವ ಹಾಗೆ ಅಂತೇಳಿ ಸಿಸ್ಟರು ದೇವಾನ ದೇವತೆಗಳು ಕೇಳ್ಕೊಳ್ತಾರೆ. ಅದರ ಫಲವಾಗಿ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ಮಹಿಷಾಸುರನನ್ನ ಚಾಮುಂಡಿ ಸಂಹಾರ ಮಾಡ್ತಾಳೆ. ಕೊನೆಗೆ ರಾಕ್ಷಸರ ಶಕ್ತಿ ಜಾಸ್ತಿ ಆಗ್ತದೆ. ರಕ್ತ ಬೀಜಾಸುರ ಒಂದು ಹನಿ ರಕ್ತ ಬಿದ್ರೆ ಸಾವಿರಾರು ಜನ ರಾಕ್ಷಸರು ಅದರಿಂದ ಉತ್ಪತ್ತಿ ಆಗ್ತಾ ಇದ್ರು. ಕೊನೆಗೆ ಇದೆಲ್ಲ ನೋಡಿ ಇನ್ನು ನಾನು ಸುಮ್ಮನೆ ಇದ್ರೆ ಆಗೋದಿಲ್ಲ ಹಾಗೆ ಅಂತೇಳಿ ಆಕೆ ರಕ್ತ ಬೀಜಾಸುರನ ಅಷ್ಟು ರಕ್ತವನ್ನು ತಾನೇ ಕುಡಿದು ಬಿಡ್ತಾಳೆ. ಹಾಗಾಗಿ ಈ ಜಗತ್ತು, ಈ ಬ್ರಹ್ಮಾಂಡ ಇವತ್ತು ಉಳಿದಿದೆ, ನಾವೆಲ್ಲ ಉಳಿದಿದ್ದೇವೆ. ಅದರ ಕೃತಜ್ಞತಾಪೂರ್ವಕವಾಗಿ ದೇವಿಯನ್ನ ಪರಿಪರಿಯಾಗಿ ನಾವು ಸಂತುಷ್ಟಗೊಳಿಸ್ಲಿಕ್ಕೆ, ಸಮಾಧಾನಗೊಳಿಸ್ಲಿಕ್ಕೆ, ನಿನ್ನ ಕೃಪೆಯಿಂದ ನಾವೆಲ್ಲ ಬಾಳ್ತಾ ಇದ್ದೀವಿ ಹಾಗೆ ಅಂತೇಳಿ ಹೇಳಲಿಕ್ಕೆ ಈ ಒಂದು ನವರಾತ್ರಿಯನ್ನ ಆಚರಣೆ ಮಾಡಿ, ಎಲ್ಲ ದುರ್ಗೆಯರನ್ನ ಆಹ್ವಾನ ಮಾಡಿ, ವಿಧ ವಿಧವಾದ ಸ್ತೋತ್ರಗಳೊಂದಿಗೆ ಕೊಂಡಾಡಿ, ವೇದ ಮಂತ್ರಗಳೊಂದಿಗೆ ನಾವು ಪೂಜೆ ಮಾಡಿ ಆಕೆಯನ್ನ ಮತ್ತೆ ಒಲಿಸ್ಕೊಂಡು ಆಕೆಯ ಕೃಪೆ ಕಟಾಕ್ಷ ನಮ್ಮ ಮೇಲೆ ಬೀಳಲಿ ಹಾಗೆ ಅಂತೇಳಿ ಕೇಳುವಂತ ಒಂದು ಅಪೂರ್ವವಾದ ಹಬ್ಬ ಈ ಒಂದು ನವರಾತ್ರಿ. ಧರ್ಮ ಸಂಸ್ಥಾಪನಾರ್ಥಾಯ. ಯಾವಾಗ ಯಾವಾಗ ಈ ಜಗತ್ತಿನಲ್ಲಿ ಅಧರ್ಮ ತಾಂಡವಾಡ್ತದೆ, ರಾಕ್ಷಸಿ ಪ್ರವೃತ್ತಿಗಳು ಪ್ರಾರಂಭ ಆಗ್ತದೆ, ಒಳ್ಳೆಯ ಜನಗಳಿಗೆ ತೊಂದರೆ ಕೊಡುವಂಥದ್ದಾಗ್ತದೆ, ಹಾಗೆಲ್ಲ ಯಾವುದಾದ್ರೂ ಒಂದು ರೂಪದಲ್ಲಿ ಮತ್ತೆ ನಾನು ಜನ್ಮ ತಾಳು ಬರ್ತೀನಿ ಹಾಗೆ ಅಂತೇಳಿ ಕೃಷ್ಣ ಹೇಳಿರುವಂಥದ್ದು. ಇವೆಲ್ಲವೂ ನಮಗೆ ಯಾವುದೋ ಒಂದು ರೂಪದಲ್ಲಿ ಕಾಣ್ತಾ ಇದ್ದಾವೆ. ಹಾಗಾಗಿ ನಾವೆಲ್ಲರೂ ಕೂಡ ಇಷ್ಟೊಂದು ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಆಗಿದೆ. ಅಂತ ಒಂದು ಶ್ರೇಷ್ಠ ಆ ನೆಲದಲ್ಲಿ ಆ ನಾವೆಲ್ಲರೂ ಕೂಡ ಜನ್ಮ ತಾಳಿದ್ದೇವೆ. ಇವತ್ತು ಶ್ರೀ ಮಠದಲ್ಲಿ ಆ ಒಂದು ಪರಂಪರೆಯ ಮುಂದುವರಿದ ಭಾಗವಾಗಿ ಇವತ್ತು ದೇವರಿಗೆ ಒಂಬತ್ತು ದಿವಸಗಳು ಕೂಡ ವಿಧ ವಿಧವಾದ ಆ ಹೋಮಗಳು, ಎಲ್ಲ ದೇವತೆಗಳನ್ನ ಆಹ್ವಾನ ಮಾಡಿ ಅವರ ಮೂಲ ಮಂತ್ರಗಳೊಂದಿಗೆ ಆ ಆ ಸ್ವಾಹಾಕಾರ ಕೊಟ್ಟು ಆ ಅವರನ್ನ ತೃಪ್ತಿಗೊಳಿಸುವಂತ ಮತ್ತು ತನ್ಮೂಲಕ ಲೋಕ ಕಲ್ಯಾಣಾರ್ಥವನ್ನ ಜನಗಳ ಒಳಿತಿಗಾಗಿ ಪ್ರಾರ್ಥನೆ ಮಾಡುವಂತ ಸಂಕಲ್ಪಗಳನ್ನ ನಮ್ಮ ಋತ್ವಿಕರು ಒಂಬತ್ತು ದಿವಸಗಳಿಂದ ಮಾಡಿದ್ದಾರೆ. ಅದೆಲ್ಲವೂ ಕೂಡ ಇವತ್ತು ಸಾಂಗವಾಗಿ ಬೆಳಗ್ಗೆ ಮಹಾಪೂರ್ಣಾಹುತಿ ಜರುಗಿ ಮತ್ತೆ ಮಹಾಭಿಷೇಕ, ಆ ಎಲ್ಲ ದೇವತೆಗಳನ್ನ ಆಹ್ವಾನ ಮಾಡಿ ಅದರ ಕುಂಭಾಭಿಷೇಕವನ್ನ ಆ ದೇವರಿಗೆ ಅರ್ಪಣೆ ಮಾಡುವಂತ ಕೆಲಸವೂ ಕೂಡ ಆಗಿದೆ. ಇದೇ ತಾನೇ ಸಾಂಕೇತಿಕವಾಗಿ ಆ ಎಲ್ಲ ದುಷ್ಟರನ್ನ ಆ ಸಂಹಾರ ಮಾಡುವ ಹಾಗೆ ಅಂತೇಳಿ ಪ್ರಾರ್ಥನೆ ಮಾಡಿ ಇದೇ ತಾನೇ ಆ ಬನ್ನಿ ಆ ಮುಡಿದು ಅದನ್ನ ಕತ್ತರಿಸುವಂತ ಆ ಕೆಲಸವನ್ನು ಕೂಡ ನಮ್ಮ ಋತ್ವಿಕರ ಆ ನೇತೃತ್ವದಲ್ಲಿ ಜರುಗಿದೆ. ನನಗೆ ಬಹಳ ಆ ಸಂತೋಷ. ತಾವೆಲ್ಲರೂ ಕೂಡ ಇಷ್ಟೊಂದು ಆ ಇದರಲ್ಲಿ ಧಾರ್ಮಿಕ ಭಾವನೆಯೊಂದಿಗೆ ಸಂತೋಷದಿಂದ ತಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಿ. ಭಗವಂತ ಓಂಕಾರೇಶ್ವರ ಮತ್ತು ತಾಯಿ ಪಾರ್ವತಿ ಅಮ್ಮನವರು, ಚಾಮುಂಡೇಶ್ವರಿ, ದುರ್ಗೆ, ನಾವೇನ್ ಬೇಕಾದ್ರೂ ಕರೀಬಹುದು. ಏಕಂ ಸತ್ ಅಂತ, ಆ ವಿಪ್ರಹ ಬಹುಧಾವದಂತೆ, ಸತ್ಯ ಒಂದೇ, ಜಗತ್ತಿನ ಸತ್ಯ ಒಂದೇ. ಆ ಮುಸಲ್ಮಾನರು ಒಂದು ಹೆಸರಲ್ಲಿ ಕರೀತಾರೆ ಅಲ್ಲ ಹಾಗೆ ಅಂತೇಳಿ, ಕ್ರಿಶ್ಚಿಯನ್ರು ಒಂದು ಹೆಸರಲ್ಲಿ ಕರೀತಾರೆ, ಆ ಯೇಸು ಹಾಗೆ ಅಂತೇಳಿ, ಸಿಖ್ರು ಗುರುನಾನಕ್ ಅಂತಾರೆ, ಆ ಬೌದ್ಧಿಸ್ಟ್ ಬುದ್ಧ ಅಂತಾರೆ. ನಾವು ಸಾವಿರಾರು ದೇವರುಗಳನ್ನ ನಾವು ಇಟ್ಕೊಂಡಿದೀವಿ ಸನಾತನ ಧರ್ಮೀಯರು. ಹಾಗೆ ಏಕಂ ಸತ್ಯ, ಸತ್ಯ ಒಂದೇ ಅಂತ, ಒಂದೇ ಸತ್ಯ. ಅದನ್ನ ತಿಳಿದವರು ಬೇರೆ ಬೇರೆ ರೂಪಗಳಲ್ಲಿ ಬೇರೆ ಬೇರೆ ರೀತಿನಲ್ಲಿ ಆಡಿ ಕೊಂಡಾಡ್ತಾರೆ ಮತ್ತು ಅದನ್ನ ಪಾಲನೆ ಮಾಡ್ತಾರೆ ಹಾಗೆ ಅಂತ. ಅದರಿಂದ ಅಂತ ಅವಕಾಶ ನಮ್ಮೆಲ್ಲರಿಗೂ ಕೂಡ ಭಗವಂತ ಆ ದಯಾಮಯಿ, ಆ ಕರುಣಾಮಯಿ ನಮ್ಗೆ ಆ ಒದಗಿಸ್ಕೊಟ್ಟಿದ್ದಾನೆ. ಅದನ್ನ ನಾವೆಲ್ಲರೂ ಕೂಡ ಇವತ್ತು ಸಂತುಷ್ಟಗೊಳಿಸ್ಕೊಂಡಿದ್ದೇವೆ. ನಿಮ್ಮೆಲ್ಲರ ಜೀವನದಲ್ಲಿ ಆ ಭಗವಂತ ಮತ್ತು ಭಗವತಿ ಆ ಸದಾ ಒಳಿತನ್ನ ಕರುಣಿಸ್ಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ ಹಾರೈಸಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.